Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಎಲ್ಲ ಕೆಲಸನೂ ಆನ್ಲೈನಲ್ಲೇ, ಫೋನು ಲ್ಯಾಪ್ಟಾಪ್ನಂತೂ ತುಂಬ ನೋಡ್ತಾನೆ ಇರ್ತೀವಿ. ಇದರಿಂದ ನಮ್ಮ ಕಣ್ಣಿಗೆ ಕೆಲಸ ಅಂತೂ ಜಾಸ್ತಿ ಆಗ್ತಿದೆ. ಇದರಿಂದ ಕಣ್ಣಿನ ದೃಷ್ಟಿ ತುಂಬ ಬೇಗ ಮಂದ ಆಗ್ತಿದೆ. ಕಣ್ಣು ಕಾಣಿಸ್ದೇ ಇರುವಂಥದ್ದು, ತುಂಬ ಕಣ್ಣಲ್ಲಿ ನೋವು ಬರುವಂಥದ್ದು, ಕಣ್ಣಲ್ಲಿ ಊತ, ಉರಿ, ತುರಿಕೆ, ಕಣ್ಣು ಕೆಂಪಾಗುವಂಥದ್ದು, ಕಣ್ಣಲ್ಲಿ ನೀರು ಬರುವಂಥದ್ದು, ಈ ರೀತಿಯ ಅನೇಕ ಸಮಸ್ಯೆಗಳನ್ನು ಅನುಭವಿಸ್ತಿರ್ತಾರೆ. ಕಣ್ಣಿನಲ್ಲಿ ತುಂಬ ಚಿಕ್ಕ ವಯಸ್ಸಲ್ಲೇ ಪೊರೆ ಬರೋದಕ್ಕೂ ಕೂಡ ಶುರುವಾಗ್ತಿದೆ. ಈ ರೀತಿಯ ಕಣ್ಣಿನ ಸಮಸ್ಯೆಗಳಿಗೆ ನಾನೊಂದು ಮನೆ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಒಂದು ವಾರ ನೀವು ಸೇವಿಸಿದ್ರೆ ಸಾಕು, ನಿಮ್ಮ ಕಣ್ಣಿನ ಎಲ್ಲ ಸಮಸ್ಯೆಗಳು ದೂರ ಆಗತ್ತೆ, ನಿಮ್ಮ ದೃಷ್ಟಿ ಹೆಚ್ಚಾಗತ್ತೆ. ಕನ್ನಡಕ ಹಾಕೊಳ್ತಿದ್ರೆ ಕನ್ನಡಕವನ್ನು ನೀವು ತೆಗೆದು ಬಿಸಾಕ್ಬಿಡ್ಬೋದು. ಅಂತ ಒಂದು ಪರಿಣಾಮಕಾರಿಯಾದಂತಹ ಮನೆ ಮದ್ದು. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕೇವಲ 3 ಪದಾರ್ಥಗಳು. 1 ಚಮಚದಷ್ಟು ಸೋಂಪನ್ನ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಕಲ್ಲು ಸಕ್ಕರೆಯನ್ನು ತಗೊಳ್ಳಿ, ಮತ್ತು 6 ಬಾದಾಮಿಯನ್ನು ತಗೊಂಡಿದ್ದೀನಿ. ಸೋಂಪನ್ನ ದೃಷ್ಟಿಯ ಮೂಲಿಕೆ ಅಂತಲೇ ಕರೀತಾರೆ. ಇದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು, ಪೋಷಕಾಂಶಗಳು ಮತ್ತು ವಿಟಮಿನ್ ಎ, ಬೀಟಾ ಕೆರೋಟಿನ್ ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತೆ. ಜೊತೆಗೆ ಪೊರೆ ಏನಾದರೂ ಬರ್ತಿದ್ರೆ ಆ ಪೊರೆಯ ಬೆಳವಣಿಗೆಯನ್ನು ಕೂಡ ನಿಧಾನಗೊಳಿಸುತ್ತೆ, ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆಯಲ್ಲಿ ಇರುವಂತಹ ಅಮೈನೋ ಆಮ್ಲಗಳು, ವಿಟಮಿನ್ಸ್ಗಳು, ಮಿನರಲ್ಸ್ಗಳು, ಹಾಗೆ ಮಾಂಸಾಹಾರದಲ್ಲಿ ಸಿಗುವಂತಹ ವಿಟಮಿನ್ B12 ಕೂಡ ಕಲ್ಲು ಸಕ್ಕರೆಯಲ್ಲಿ ನಮಗೆ ಸಿಗುತ್ತೆ. ಇದರಿಂದ ಕೂಡ ನಮ್ಮ ಕಣ್ಣಿನ ದೃಷ್ಟಿ ಹೆಚ್ಚಾಗತ್ತೆ. ಹಾಗೆ ಬಾದಾಮಿಯಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ, ವಿಟಮಿನ್ ಇ ಇದೆ, ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ. ಇದು ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತೆ. ಕಣ್ಣಲ್ಲಿ ನೀರು ಬರುವಂಥದ್ದು, ಕಣ್ಣು ಕೆಂಪಾಗುವಂಥದ್ದು, ಕಣ್ಣಲ್ಲಿ ಊತ ಉಂಟಾಗುವಂಥದ್ದು, ಈ ಎಲ್ಲ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುತ್ತೆ. ಈ 3 ಪದಾರ್ಥಗಳು ಒಟ್ಟಾರೆ ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತೆ. ಈಗ ಇದೆಲ್ಲವನ್ನ ನಾವು ಒಂದು ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ಪೌಡರು ಫುಲ್ಲು ನೈಸ್ಗಾಗಬೇಕು, ಅಷ್ಟು ಪೌಡರ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಸಣ್ಣ ಸಣ್ಣ ಅಕ್ಷರಗಳು ಕೂಡ ಕಾಣಿಸೋದಿಲ್ಲ, ತುಂಬ ದೂರದಲ್ಲಿರೋರ್ನ ಗುರ್ತಿಸೋದಕ್ಕೆ ಆಗೋದಿಲ್ಲ. ತುಂಬ ದೃಷ್ಟಿ ಇಟ್ಟು ನೋಡ್ಬಿಟ್ವಿ ಅಂದರೆ ತಲೆನೋವೇ ಬಂದ್ಬಿಡತ್ತೆ, ಅಷ್ಟು ಒಂದು ಕಣ್ಣಲ್ಲಿ ನೋವು ಶುರುವಾಗ್ಬಿಡತ್ತೆ. ಅಂಥವ್ರಿಗೆಲ್ಲ ಇದು ರಾಮಬಾಣ. ಕನ್ನಡಕವನ್ನೇ ತೆಗೆದು ಬಿಸಾಕ್ತೀರ, ಅಷ್ಟು ಒಂದು ಪವರ್ಫುಲ್ ಮನೆ ಮದ್ದು ಇದು. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಒಂದು ವಾರಕ್ಕಾಗುವಷ್ಟು ಕೂಡ ಮಾಡಿ ಇಟ್ಕೊಬಹುದು, ವಾರ ಪೂರ್ತಿ ಬಳಸಿ. ನಿಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ನಿಮ್ಮ ಕಣ್ಣಿನ ದೃಷ್ಟಿಯಲ್ಲಿ ಬದಲಾವಣೆ ಆಗುತ್ತೆ, ನಿಮ್ಮ ಕಣ್ಣಿನ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸುತ್ತೆ. ಇದನ್ನು ಯಾವ ರೀತಿ ಸೇವಿಸಬೇಕು ಅಂತ ಈಗ ನೋಡೋಣ. ನೋಡಿ, ಒಂದು ಪಾತ್ರೆಯನ್ನ ಬಿಸಿಗಿಟ್ಟು ಒಂದು ಲೋಟ ಹಾಲನ್ನು ಹಾಕೊಳ್ತಾ ಇದ್ದೀನಿ. ಈಗ ಹಾಲು ಬಿಸಿಯಾಗಬೇಕು. ಹಾಲು ಬಿಸಿಯಾಗಿದ ನಂತರ ನಾವು ಪೌಡರ್ ಮಾಡ್ಕೊಂಡಿರುವಂತಹ ಈ ಪೌಡರನ್ನು 1 ಚಮಚದಷ್ಟು ಹಾಕೊಳ್ಳೋಣ. 1 ಲೋಟ ಹಾಲಿಗೆ 1 ಚಮಚದಷ್ಟು ಈ ಪೌಡರನ್ನು ಹಾಕೊಳ್ಳೋಣ.
ಇದು ಹಾಕಿದ ನಂತರ ಇದ್ರ ಸತ್ವ ಎಲ್ಲ ಹಾಲಿನೊಂದಿಗೆ ಬೆರ್ತೋಗ್ಬೇಕು. ಅಲ್ಲಿವರೆಗೂ ನಾವಿದನ್ನು ಕುದಿಸ್ಕೊಬೇಕು. ನಾನು ಇಲ್ಲಿ ಬಾದಾಮ್ ಮತ್ತು ಸೋಂಪನ್ನ ಮಾತ್ರ ಪೌಡರ್ ಮಾಡ್ಕೊಂಡಿದ್ದೀನಿ. ಕಲ್ಲು ಸಕ್ಕರೆಯನ್ನು ನಾನು ಪೌಡರ್ ಮಾಡಿಲ್ಲ. ಏಕೆಂದರೆ ಕಲ್ಲು ಸಕ್ಕರೆಯನ್ನು ನಾವು ಹಾಗೆ ಹಾಲಿಗೆ ಹಾಕಿ ಕುಡಿಬಹುದು, ಅದು ಹಾಲಲ್ಲಿ ಚೆನ್ನಾಗಿ ಕರ್ಗೋಗುತ್ತೆ. ಅದರಿಂದ ನಾನು ಕಲ್ಲು ಸಕ್ಕರೆಯನ್ನು ಎಷ್ಟು ಬೇಕೋ ಅಷ್ಟು ರುಚಿಗೆ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಹಾಲು ಕಾಯಿಸ್ಬೇಕಾದ್ರೆ ಕಲ್ಲು ಸಕ್ಕರೆ ಹಾಕ್ಕೊಂಡ್ರೆ ಆಗತ್ತೆ, ಅಥವಾ ಪೌಡರ್ ಮಾಡಬೇಕಾದ್ರೂ ಕೂಡ ಹಾಕ್ಕೋಬೋದು. ಆದರೆ ನಾನು ಕಾಯಿಸ್ಬೇಕಾದ್ರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ರಾತ್ರಿ ಮಲ್ಗೋದಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಇದನ್ನು ಒಂದು ವಾರ ಕುಡಿತಾ ಬಂದರೆ ಸಾಕು, ನಿಮ್ಮ ಕಣ್ಣಿನ ದೃಷ್ಟಿ ಸರಿ ಹೋಗುತ್ತೆ. ನಿಮ್ಮ ಕಣ್ಣಿನಲ್ಲಿ ಇರುವಂತಹ ತೊಂದರೆಗಳು, ದೋಷಗಳು ನಿವಾರಣೆ ಆಗುತ್ತೆ. ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ನೋರು ಕೂಡ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನುವಷ್ಟು ಮಟ್ಟಿಗೆ ಒಂದು ಉತ್ತಮವಾದ ಪ್ರಯೋಜನ ಇದರಿಂದ ನಮಗೆ ಸಿಗುತ್ತೆ. ಪ್ರತಿದಿನ ರಾತ್ರಿ ಮಲ್ಗೋದಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಈ ಹಾಲನ್ನು ಕುಡಿಬೇಕು. ಜೊತೆಗೆ ಇದರಲ್ಲಿ ಆರೋಗ್ಯಕಾರಿ ಅಂಶಗಳು ಇರೋದ್ರಿಂದ ಇದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ನಿಮ್ಮ ಕಣ್ಣಿನ ದೃಷ್ಟಿಯನ್ನು ನೀವು ಹೆಚ್ಚು ಮಾಡ್ಕೋಬಹುದು, ನಿಮ್ಮ ಕಣ್ಣಿನ ದೋಷಗಳನ್ನು ನೀವು ನಿವಾರಿಸ್ಕೊಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈಗಲೇ ವಿಡಿಯೋವನ್ನು ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಇದನ್ನು ಕುಡಿಬಹುದು, ಯಾವುದೇ ತೊಂದರೆ ಇಲ್ಲ, ಯಾವುದೇ ಅನುಮಾನ ಕೂಡ ಬೇಡ. ಸ್ನೇಹಿತರೆ, ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.